ದಸರಾ ನವರಾತ್ರಿ ಈ ತಿಂಗಳ ಇಪ್ಪತ್ತೆರಡರಿಂದ ಪ್ರಾರಂಭವಾಗುತ್ತಿದೆ. ದಸರಾ ಹಿಂದೂಗಳ ಪ್ರಮುಖ ಹಬ್ಬವಾಗಿದ್ದು, ಅಶ್ವಯುಜ ಶುದ್ಧ ಪಾಡ್ಯಮಿಯಿಂದ ಅಶ್ವಯುಜ ಶುದ್ಧ ನವಮಿಯವರೆಗೆ ಒಂಬತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ. ದೇವಿ ನವರಾತ್ರಿಯ ಹತ್ತನೇ ದಿನವಾದ ವಿಜಯದಶಮಿಯನ್ನು ದಸರಾ ಎಂದು ಕರೆಯುತ್ತಾರೆ. ಇದು ಶಕ್ತಿಯ ಆರಾಧನೆಗೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡುವ ಹಬ್ಬವಾಗಿದೆ. ಈ ಹಬ್ಬವನ್ನು ಶರನ್ನವರಾತ್ರಿ ಎಂದು ಕರೆಯಲಾಗುತ್ತದೆ. ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಗುರುತಿಸಲು ಈ ಹಬ್ಬವನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಇದನ್ನು ಹತ್ತು ದಿನಗಳವರೆಗೆ ಆಚರಿಸಲಾಗುತ್ತದೆ. ಆದರೆ ಈ ಬಾರಿ ಅದು ಹನ್ನೊಂದು ದಿನಗಳು. ಆದಾಗ್ಯೂ ಈ ಹನ್ನೊಂದು ದಿನಗಳವರೆಗೆ ದುರ್ಗಾದೇವಿಯು ಭೂಮಿಯಲ್ಲಿರುತ್ತಾಳೆ. ಅವಳು ಎಲ್ಲೆಡೆ ಓಡಾಡುತ್ತಿದ್ದಾಳೆ ಎಂದು ಹೇಳಲಾಗುತ್ತದೆ. ಅವಳ ಭಕ್ತರು ಪೂಜೆಗಳನ್ನು ಮತ್ತು ಕಾಣಿಕೆಗಳನ್ನು ಅರ್ಪಿಸುವುದನ್ನು ನೋಡಿ ಅವಳು ಸಂತೋಷವಾಗಿದ್ದಾಳೆ. ಅಲ್ಲದೆ ಅತ್ಯಂತ ಪವಿತ್ರವಾದ ದಸರಾ ನವರಾತ್ರಿಯ ಸಮಯದಲ್ಲಿ ತಪ್ಪಾಗಿದ್ದರೂ ಸಹ ಈ ಕೆಲಸಗಳನ್ನು ಮಾಡಬಾರದು ಎಂದು ಆಧ್ಯಾತ್ಮಿಕ ವಿದ್ವಾಂಸರು ಹೇಳುತ್ತಿದ್ದಾರೆ. ಇದು ಏಳು ತಲೆಮಾರುಗಳವರೆಗೆ ಬಿಡದ ಬಡತನಕ್ಕೆ ಕಾರಣವಾಗುತ್ತದೆ. ದೇವತೆ ಕೋಪಗೊಳ್ಳುತ್ತಾಳೆ ಮತ್ತು ಸಮಸ್ಯೆಗಳು ಉದ್ಭವಿಸುತ್ತವೆ. ಇದು ಒಬ್ಬರ ಮೇಲೆಯೇ ಕಷ್ಟಗಳನ್ನು ತಂದುಕೊಂಡಂತೆ. ಆದ್ದರಿಂದ ದಸರಾ ನವರಾತ್ರಿಯ ಸಮಯದಲ್ಲಿ ಯಾರೂ ತಪ್ಪು ಕೆಲಸಗಳನ್ನು ಮಾಡಬಾರದು ಎಂದು ಆಧ್ಯಾತ್ಮಿಕ ವಿದ್ವಾಂಸರು ಹೇಳುತ್ತಿದ್ದಾರೆ. ಮತ್ತು ಇಂದು ಈ ವಿಡಿಯೋದಲ್ಲಿ ದಸರಾ ನವರಾತ್ರಿಯ ಸಮಯದಲ್ಲಿ ನೀವು ಮಾಡುವ ಕೆಲಸಗಳು ಬಡತನಕ್ಕೆ ಕಾರಣವಾಗುತ್ತವೆ ಎಂಬುದರ ಕುರಿತು ನಾವು ನಿಮಗೆ ವಿವರವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನೋಡುವ ಮೊದಲು ಈ ಜೈ ಚಾಮುಂಡೇಶ್ವರಿ ಅಂತ ಕಾಮೆಂಟ್ ಮಾಡಿ, ಹೈಪ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ನವರಾತ್ರಿಯ ಸಮಯದಲ್ಲಿ ಮಹಿಳೆಯರು ತಮ್ಮ ಮನೆಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಅವರು ದಿನಕ್ಕೆ ಒಮ್ಮೆಯಾದರೂ ಧೂಪ ಹಾಕಬೇಕು. ಅದೇ ರೀತಿ ದೇವಿ ನವರಾತ್ರಿಯ ಸಮಯದಲ್ಲಿ ಅಖಂಡ ದೀಪವನ್ನು ಬೆಳಗಿಸುವವರು ಒಂಬತ್ತು ದಿನಗಳವರೆಗೆ ತಮ್ಮ ಮನೆಗಳಲ್ಲಿ ಯಾರಾದರೂ ಇರುವಂತೆ ನೋಡಿಕೊಳ್ಳಬೇಕು. ಅಲ್ಲದೆ ಯಾರೂ ಇಲ್ಲದೆ ಮನೆಯನ್ನು ಲಾಕ್ ಮಾಡಬಾರದು. ಹಾಗೆ ಮಾಡುವುದರಿಂದ ಕಷ್ಟಗಳು ಬರುತ್ತವೆ ಎಂದು ಆಧ್ಯಾತ್ಮಿಕ ವಿದ್ವಾಂಸರು ಹೇಳುತ್ತಾರೆ. ಈ ಹನ್ನೊಂದು ಶುಭ ದಿನಗಳಲ್ಲಿ ನಾವು ಯಾವ ತಪ್ಪುಗಳನ್ನು ತಪ್ಪಿಸಬೇಕು ಎಂಬುದನ್ನು ಈಗ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇವೆ. ಸ್ನೇಹಿತರೆ, ನೀವು ನಮ್ಮ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಈ ದಸರಾ ನವರಾತ್ರಿಯ ಸಮಯದಲ್ಲಿ ದೇವಿಯನ್ನು ಪೂಜಿಸುವವರು ಗ್ರಾಮದ ಹೊರವಲಯವನ್ನು ದಾಟಬಾರದು ಮತ್ತು ನದಿಗಳನ್ನು ದಾಟಿ ಪ್ರಯಾಣಿಸಬಾರದು. ದಸರಾ ನವರಾತ್ರಿ ಬಹಳ ಶಕ್ತಿಶಾಲಿಯಾಗಿರುವುದರಿಂದ ಗಂಡ ಮತ್ತು ಹೆಂಡತಿ ಇಬ್ಬರೂ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ದಸರಾ ನವರಾತ್ರಿಯ ಸಮಯದಲ್ಲಿ ನಿಂಬೆಹಣ್ಣು ಕತ್ತರಿಸಬೇಡಿ. ಅಲ್ಲದೆ ಈ ನವರಾತ್ರಿಯ ಸಮಯದಲ್ಲಿ ಹಲಸಿನ ಹಣ್ಣು ತಿನ್ನಬೇಡಿ. ಈ ಹನ್ನೊಂದು ದಿನಗಳವರೆಗೆ ಹಾಸಿಗೆಯ ಮೇಲೆ ಕುಳಿತು ಆಹಾರವನ್ನು ಸೇವಿಸಬೇಡಿ. ಹೀಗೆ ಮಾಡುವುದರಿಂದ ನಿಮಗೆ ಆಹಾರದ ಕೊರತೆ ಉಂಟಾಗುತ್ತದೆ. ಅಲ್ಲದೆ ಈ ನವರಾತ್ರಿಯ ಸಮಯದಲ್ಲಿ ಹನ್ನೊಂದು ದಿನಗಳವರೆಗೆ ನಿಮ್ಮ ಉಗುರುಗಳನ್ನು ಕತ್ತರಿಸಬೇಡಿ ಅಥವಾ ಕ್ಷೌರ ಮಾಡಿಸಬೇಡಿ. ನೀವು ನಿಮ್ಮ ಕೂದಲನ್ನು ಕತ್ತರಿಸಬಾರದು. ನವರಾತ್ರಿಯ ಸಮಯದಲ್ಲಿ ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ಸಂಪತ್ತು ಖಾಲಿಯಾಗುತ್ತದೆ. ಸಾಮಾನ್ಯವಾಗಿ ನಾವು ಮನೆಯಲ್ಲಿ ಪೂಜೆ ಮಾಡುವಾಗ ಎಳ್ಳೆಣ್ಣೆಯನ್ನು ಬಳಸುತ್ತೇವೆ. ಆದರೆ ಈ ದಸರಾ ನವರಾತ್ರಿಯ ಸಮಯದಲ್ಲಿ ನೀವು ಪೂಜೆ ಮಾಡುವಾಗ ಎಳ್ಳೆಣ್ಣೆಯ ಬದಲು ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ನಿಮ್ಮ ಇಡೀ ಮನೆ ಬಂಗಾರವಾಗುತ್ತದೆ. ಅಲ್ಲದೆ ಈ ನವರಾತ್ರಿಯ ಸಮಯದಲ್ಲಿ ಪ್ರತಿಯೊಬ್ಬರೂ ನೀವು ಮಾಡುವ ಅಡುಗೆಗೆ ಕಲ್ಲುಪ್ಪು ಮಾತ್ರ ಬಳಸಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಕುಟುಂಬವು ಯಾವುದೇ ಆರೋಗ್ಯ ಸಮಸ್ಯೆಗಳಿಲ್ಲದೆ ತಮ್ಮ ಜೀವನದುದ್ದಕ್ಕೂ ಆರೋಗ್ಯವಾಗಿರುತ್ತದೆ. ಆದ್ದರಿಂದ ಸಾಮಾನ್ಯ ಉಪ್ಪನ್ನು ಬಳಸುವ ಬದಲು ನಿಮ್ಮ ಅಡುಗೆಗೆ ಕಲ್ಲುಪ್ಪು ಬಳಸಿ. ಈ ಹನ್ನೊಂದು ದಿನಗಳವರೆಗೆ ಎಲ್ಲರೂ ಬೆಳಿಗ್ಗೆ ಬೇಗನೆ ಏಳಬೇಕು, ಅಂದರೆ ಸೂರ್ಯ ಉದಯಿಸುವ ಮೊದಲು. ಈ ಹನ್ನೊಂದು ದಿನಗಳವರೆಗೆ ಬೆಳಿಗ್ಗೆ ಬೇಗನೆ ಏಳುವವರು ಖಂಡಿತವಾಗಿಯೂ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ನೀವು ತಡವಾಗಿ ಎದ್ದರೆ ನಿಮ್ಮ ಜಾತಕದಲ್ಲಿ ಬಡತನ ಮೇಲುಗೈ ಸಾಧಿಸುತ್ತದೆ. ಅಲ್ಲದೆ ಈ ಹನ್ನೊಂದು ದಿನಗಳವರೆಗೆ ಎಲ್ಲರೂ ತಣ್ಣೀರಿನ ಸ್ನಾನ ಮಾಡಬೇಕು. ಸಣ್ಣ ಮಕ್ಕಳು, ವೃದ್ಧರು ಮತ್ತು ಆರೋಗ್ಯ ಸಮಸ್ಯೆಗಳಿರುವವರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಖಂಡಿತವಾಗಿಯೂ ತಣ್ಣೀರಿನ ಸ್ನಾನ ಮಾಡಬೇಕು. ನೆನಪಿಡಬೇಕಾದ ಒಂದು ಪ್ರಮುಖ ವಿಷಯವೆಂದರೆ ಈ ಹನ್ನೊಂದು ದಿನಗಳಲ್ಲಿ ಮಹಿಳೆಯರು ತಲೆ ಸ್ನಾನ ಮಾಡಬೇಕಾಗಿಲ್ಲ. ದೇವಿ ನವರಾತ್ರಿಯ ಮೊದಲ ದಿನವಾದ ಅಷ್ಟಮಿ ದಶಮಿಯಂದು ತಲೆ ಸ್ನಾನ ಮಾಡಿದರೆ ಸಾಕು. ಹೇಗೋ ನವರಾತ್ರಿಯ ಸಮಯದಲ್ಲಿ ಮಾಂಸಾಹಾರ ಸೇವಿಸುವುದಿಲ್ಲ. ಮಹಿಳೆಯರು ಬ್ರಹ್ಮಚರ್ಯವನ್ನು ಅನುಸರಿಸುವುದರಿಂದ ಪ್ರತಿದಿನ ತಲೆ ಸ್ನಾನ ಮಾಡುವ ಅಗತ್ಯವಿಲ್ಲ. ಆದರೆ ಪುರುಷರು ಖಂಡಿತವಾಗಿಯೂ ಹನ್ನೊಂದು ದಿನಗಳವರೆಗೆ ತಲೆ ಸ್ನಾನ ಮಾಡಬೇಕು. ನೀವು ಪೂಜೆಯಲ್ಲಿ ಭಾಗವಹಿಸುತ್ತೀರೋ ಇಲ್ಲವೋ, ನೀವು ಖಂಡಿತವಾಗಿಯೂ ತಲೆ ಸ್ನಾನ ಮಾಡಬೇಕು. ಈ ಹನ್ನೊಂದು ದಿನಗಳವರೆಗೆ ತಣ್ಣೀರಿನ ಸ್ನಾನ ಮಾಡುವುದರಿಂದ ಮನಸ್ಸು ಆಧ್ಯಾತ್ಮಿಕತೆಯ ಕಡೆಗೆ ತಿರುಗುತ್ತದೆ. ಈ ಹನ್ನೊಂದು ದಿನಗಳವರೆಗೆ ನೀರಿನಲ್ಲಿ ಹೇರಳವಾದ ದೈವಿಕ ಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ನವರಾತ್ರಿಗಳಲ್ಲಿ ಎಲ್ಲರೂ ತಣ್ಣೀರಿನಲ್ಲಿ ಸ್ವಲ್ಪ ಅರಿಶಿನದೊಂದಿಗೆ ಸ್ನಾನ ಮಾಡಬೇಕು. ದೇವರುಗಳ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಇರಲಿ. ಆರೋಗ್ಯ ಸರಿಯಿಲ್ಲದವರು ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಬಹುದು. ಅಲ್ಲದೆ ಎಲ್ಲರೂ ಹತ್ತು ಗಂಟೆಗಳ ಒಳಗೆ ಸ್ನಾನ ಮಾಡಬೇಕು. ಏಕೆಂದರೆ ಈ ನವರಾತ್ರಿಯಂದು ಬೆಳಗ್ಗೆ ಹತ್ತು ಗಂಟೆಯ ನಂತರ ಸ್ನಾನ ಮಾಡುವುದನ್ನು ರಾಕ್ಷಸ ಸ್ನಾನವೆಂದು ಪರಿಗಣಿಸಲಾಗುತ್ತದೆ. ಇದು ರಾಕ್ಷಸ ಗುಣಗಳನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ನವರಾತ್ರಿಯ ಸಮಯದಲ್ಲಿ ಎಲ್ಲರೂ ಬೆಳಿಗ್ಗೆ ಹತ್ತು ಗಂಟೆಯ ಮೊದಲು ಸ್ನಾನ ಮಾಡಬೇಕು. ನಮ್ಮಲ್ಲಿ ಅನೇಕರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಆರೋಗ್ಯ ಸಮಸ್ಯೆಗಳು, ಹಣದ ಸಮಸ್ಯೆಗಳು, ವಿವಾಹ ಸಮಸ್ಯೆಗಳು ಮುಂತಾದ ಹಲವು ರೀತಿಯ ಸಮಸ್ಯೆಗಳಿವೆ. ಅಂತಹವರು ಈ ನವರಾತ್ರಿಯ ಸಮಯದಲ್ಲಿ ತಮ್ಮ ಮನೆಯ ಬಾಗಿಲಿನ ಮೇಲೆ ಅರಿಶಿನದೊಂದಿಗೆ ಸ್ವಸ್ತಿಕ ಚಿಹ್ನೆಯನ್ನು ಹಾಕಬೇಕು. ಸ್ವಸ್ತಿಕ್ ಈ ಚಿಹ್ನೆಯಲ್ಲಿ ದೇವರುಗಳು ಇರುವುದರಿಂದ ಈ ನವರಾತ್ರಿಯ ಸಮಯದಲ್ಲಿ ನಿಮ್ಮ ಮನೆ ಬಾಗಿಲುಗಳ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನು ಹೊಂದಿದ್ದರೆ ನಿಮ್ಮ ಮನೆಯು ಮೂರು ದೇವರುಗಳಿಂದ ಆಶೀರ್ವದಿಸಲ್ಪಡುತ್ತದೆ. ನಿಮ್ಮ ಕುಟುಂಬದಲ್ಲಿನ ಎಲ್ಲಾ ತೊಂದರೆಗಳು ಸಹ ದೂರವಾಗುತ್ತವೆ. ಆಹಾರ ನಿಯಮಗಳೆಂದರೆ ಎಲ್ಲರೂ ಬಿಸಿ ಆಹಾರವನ್ನು ಮಾತ್ರ ಸೇವಿಸಬೇಕು. ಅಲ್ಲದೆ ನೀವು ಹನ್ನೊಂದು ದಿನಗಳವರೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಮೂಲಂಗಿ, ಬಿಟ್ರೋಟ್ ಅಥವಾ ಮಾಂಸವನ್ನು ತಿನ್ನಬಾರದು. ನೀವು ಅದನ್ನು ತಿಂದರೆ ಆರೋಗ್ಯ ಸಮಸ್ಯೆಗಳ ಸಾಧ್ಯತೆ ಇರುತ್ತದೆ. ವಿವಾಹಿತ ಮಹಿಳೆಯರು ಈ ನವರಾತ್ರಿಯ ಸಮಯದಲ್ಲಿ ನೀವು ನಿಮ್ಮ ಕೂದಲನ್ನು ಕೆದರಿಕೊಂಡು ತಿರುಗಾಡಬಾರದು. ಹಾಗೆ ಮಾಡುವುದರಿಂದ ನಿಮ್ಮ ಕುಟುಂಬಕ್ಕೆ ಹಾನಿಯಾಗುತ್ತದೆ. ವಿವಾಹಿತ ಮಹಿಳೆಯರು ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ನಮ್ಮಲ್ಲಿ ಅನೇಕರು ನಮ್ಮ ಪೂಜೆಗಳಲ್ಲಿ ತುಳಸಿ ಎಲೆಗಳನ್ನು ಬಳಸುತ್ತೇವೆ. ಆದರೆ ನವರಾತ್ರಿಯ ಸಮಯದಲ್ಲಿ ನಾವು ತುಳಸಿ ಎಲೆಗಳನ್ನು ಕತ್ತರಿಸಬಾರದು.
ಏಕೆಂದರೆ ಲಕ್ಷ್ಮೀ ದೇವಿಯು ತುಳಸಿ ಗಿಡಗಳಲ್ಲಿ ವಾಸಿಸುತ್ತಾಳೆ. ಆದ್ದರಿಂದ ಈ ನವರಾತ್ರಿಯ ಸಮಯದಲ್ಲಿ ತುಳಸಿ ಎಲೆಗಳನ್ನು ಕತ್ತರಿಸುವುದರಿಂದ ಖಂಡಿತವಾಗಿಯೂ ಆಸ್ತಿ ನಷ್ಟವಾಗುತ್ತದೆ. ವಿವಾಹಿತ ಮಹಿಳೆಯರು ಖಂಡಿತವಾಗಿಯೂ ಪ್ರತಿದಿನ ತಮ್ಮ ಪಾದಗಳಿಗೆ ಅರಿಶಿನವನ್ನು ಹಚ್ಚಿಕೊಳ್ಳಬೇಕು. ಈ ನವರಾತ್ರಿಯಲ್ಲಿ ತಮ್ಮ ಪಾದಗಳಿಗೆ ಅರಿಶಿನವನ್ನು ಹಚ್ಚುವುದರಿಂದ ಮಹಿಳೆಯರಿಗೆ ಉದ್ದ ಮತ್ತು ಆರೋಗ್ಯಕರ ಕೂದಲು ಖಚಿತವಾಗುತ್ತದೆ ಬರುತ್ತದೆ. ಗಂಡನ ಸಂಪತ್ತು ಅಗಾಧವಾಗಿ ಹೆಚ್ಚಾಗುತ್ತದೆ. ಅದೇ ರೀತಿ ನವರಾತ್ರಿಯ ಸಮಯದಲ್ಲಿ ದಕ್ಷಿಣದ ಕಡೆಗೆ ಪ್ರಯಾಣಿಸಬಾರದು. ದಕ್ಷಿಣ ದಿಕ್ಕು ಯಮಧರ್ಮರಾಜನ ವಾಸಸ್ಥಾನವಾಗಿರುವುದರಿಂದ ನವರಾತ್ರಿಯ ಸಮಯದಲ್ಲಿ ದಕ್ಷಿಣದ ಕಡೆಗೆ ಪ್ರಯಾಣಿಸಬೇಡಿ. ಇಲ್ಲದಿದ್ದರೆ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ನವರಾತ್ರಿಯ ಶನಿವಾರ ತಲೆಗೆ ಎಣ್ಣೆ ಹಚ್ಚಬಾರದು. ಅದೇ ರೀತಿ ಪುರುಷರು ಶನಿವಾರ ತಮ್ಮ ಅತ್ತೆಯ ಮನೆಗೆ ಹೋಗಬಾರದು. ಯಾರು ನೋಡದಂತೆ ನಿಮ್ಮ ಮನೆಯಲ್ಲಿ ಪೊರಕೆಯನ್ನು ಬಾಗಿಲಿನ ಹಿಂದೆ ಇರಿಸಿ. ಏಕೆಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಲಕ್ಷ್ಮೀ ದೇವಿಯ ಒಂದು ರೂಪವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ನವರಾತ್ರಿಯ ಸಮಯದಲ್ಲಿ ನಿಮ್ಮ ಮನೆಗೆ ಬರುವ ಯಾವುದೇ ಅತಿಥಿ ನಿಮ್ಮ ಮನೆಯಲ್ಲಿ ಪೊರಕೆಯನ್ನು ನೋಡಿದರೆ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮೀ ದೇವಿಯು ಅವರ ಮನೆಗೆ ಹೋಗುತ್ತಾಳೆ. ಅದು ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಅಲ್ಲದೆ ಈ ನವರಾತ್ರಿಗಳಲ್ಲಿ ನಿಮ್ಮ ಪತಿ ಮನೆಯಿಂದ ಹೊರಬಂದ ತಕ್ಷಣ ನೀವು ನಿಮ್ಮ ಮನೆಯ ಕಸ ಗುಡಿಸಬಾರದು. ನೀವು ಮನೆಯನ್ನು ಗುಡಿಸಿದರೆ ನಿಮ್ಮ ಪತಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ನಿಮ್ಮ ಪತಿ ಮನೆಯಿಂದ ಹೊರಬಂದ ನಂತರ ನೀವು ನಲವತ್ತು ನಿಮಿಷಗಳ ಕಾಲ ಕಾಯಬೇಕು ಮತ್ತು ಮನೆಯನ್ನು ಸ್ವಚ್ಛಗೊಳಿಸಬೇಕು. ಈ ಹನ್ನೊಂದು ದಿನಗಳಲ್ಲಿ ಗಂಡ ಮತ್ತು ಹೆಂಡತಿಯರು ಜಗಳವಾಡಬಾರದು. ನಿಮ್ಮ ಮನೆಯಲ್ಲಿ ಜಗಳವಾದರೆ ನೀವು ಎಷ್ಟೇ ಪೂಜೆಗಳನ್ನು ಮಾಡಿದರೂ ಯಾವುದೇ ಪ್ರಯೋಜನವಾಗುವುದಿಲ್ಲ ಮತ್ತು ಮನೆಯಲ್ಲಿ ಆರ್ಥಿಕ ತೊಂದರೆಗಳು ಪ್ರಾರಂಭವಾಗುತ್ತವೆ. ಅದೇ ರೀತಿ ಆರೋಗ್ಯವು ಸಹಕರಿಸದವರು ನವರಾತ್ರಿಯ ಸಮಯದಲ್ಲಿ ಉಪವಾಸ ಮಾಡುವ ಅಗತ್ಯವಿಲ್ಲ. ವೃದ್ಧರು ಸಹ ಉಪವಾಸ ಮಾಡುವ ಅಗತ್ಯವಿಲ್ಲ. ಉಪವಾಸವು ನಮ್ಮ ದೇಹಕ್ಕೆ ಪ್ರಯೋಜನಕಾರಿ. ಆದರೆ ನಾವು ಚೆನ್ನಾಗಿ ತಿಂದು ಪೂಜೆಗಳಲ್ಲಿ ಕುಳಿತರೆ ನಾವು ದೇವರ ಕಡೆಗೆ ಗಮನ ಹರಿಸುವುದಿಲ್ಲ ಎಂಬ ಭಾವನೆಯಿಂದ ನಮ್ಮ ಹಿರಿಯರು ಈ ನಿಯಮವನ್ನು ಮಾಡಿದ್ದಾರೆ. ಆದ್ದರಿಂದ ದೀರ್ಘಕಾಲ ಉಪವಾಸ ಮಾಡುವ ಮೂಲಕ ನಮ್ಮ ಆರೋಗ್ಯಕ್ಕೆ ಹಾನಿಯಾಗದಂತೆ ನಾವು ಹಣ್ಣುಗಳನ್ನು ತಿಂದು ಉಪವಾಸ ಮಾಡಬಹುದು ಅಥವಾ ನಾವು ಒಂದು ಹೊತ್ತು ಊಟ ಮಾಡಿ ಉಪವಾಸ ಮಾಡಬಹುದು. ಉಪವಾಸ ಮಾಡುವವರು ಹಗಲಿನಲ್ಲಿ ಮಲಗಬಾರದು ಎಂದು ವಿದ್ವಾಂಸರು ಹೇಳುತ್ತಿದ್ದಾರೆ. ನಿದ್ರೆ ಮಾಡಿದರೆ ಫಲಿತಾಂಶ ಸಿಗುವುದಿಲ್ಲ. ಋತುಮತಿಯಾಗಿರುವ ಮಹಿಳೆಯರು ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ಪೂಜಿಸಬಾರದು. ನೀವು ನವರಾತ್ರಿ ಪೂಜೆಯನ್ನು ಪ್ರಾರಂಭಿಸಿ ನಿಮ್ಮ ಅವಧಿ ಮಧ್ಯದಲ್ಲಿ ಬಂದರೆ ನೀವು ದೇವಿಗೆ ನಮಸ್ಕರಿಸಿ ನಂತರ ಪೂಜೆಯನ್ನು ನಿಲ್ಲಿಸಬಹುದು. ಅದರಲ್ಲಿ ಯಾವುದೇ ಪಾಪವಿಲ್ಲ. ಆದರೆ ನೀವು ನಿಮ್ಮ ಅವಧಿಯಲ್ಲಿ ಪೂಜೆ ಮಾಡಿದರೆ ಪಾಪವು ಪೀಳಿಗೆಗೆ ರವಾನೆಯಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ನಿಮ್ಮ ಅವಧಿಗಳಲ್ಲಿಯೂ ಸಹ ನೀವು ಪೂಜೆ ಮಾಡಬಹುದು ಎಂದು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ತಪ್ಪಿಲ್ಲ. ನಾವು ಮಹಿಳೆಯರು ಮತ್ತು ನಮ್ಮ ತಾಯಿ ಕೂಡ ಒಬ್ಬ ಮಹಿಳೆ. ಒಂದು ವಿಷಯ ನೆನಪಿಡಿ.
ಹಿರಿಯರು ಸಹ ಮಾನವರಲ್ಲಿ ದೈವತ್ವವನ್ನು ಕಾಣುವಂತೆ ಮತ್ತು ಮಹಿಳೆಯರನ್ನು ದೇವತೆಗಳೆಂದು ಮತ್ತು ಲಕ್ಷ್ಮಿಯ ರೂಪಗಳೆಂದು ಪರಿಗಣಿಸುವಂತೆ ಹೇಳಿದರು. ಆದರೆ ಅವರನ್ನು ದೇವರುಗಳೆಂದು ಪರಿಗಣಿಸಿ ಪೂಜಿಸುವಂತೆ ಅವರು ಹೇಳಲಿಲ್ಲ. ಮನುಷ್ಯ ಎಂದಿಗೂ ದೇವರಿಗೆ ಸಮಾನನಾಗಲು ಸಾಧ್ಯವಿಲ್ಲ. ಆದ್ದರಿಂದ ಈ ಹುಚ್ಚು ಆಲೋಚನೆಗಳನ್ನು ಬಿಟ್ಟುಬಿಡಿ. ಮುಟ್ಟಿನ ಸಮಯದಲ್ಲಿ ನೀವು ಪೂಜೆ ಮಾಡಿದರೆ ಅದು ನಿಮ್ಮ ಮಕ್ಕಳ ಮೇಲೆ ಅಥವಾ ಅವರ ಮಕ್ಕಳ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತದೆ. ನಿಮ್ಮನ್ನು ಹೆದರಿಸಲು ನಾನು ಇದನ್ನು ಹೇಳುತ್ತಿಲ್ಲ. ನಮ್ಮ ಭವಿಷ್ಯದ ಪೀಳಿಗೆಗಳು ನಾವು ಈಗ ತಿಳಿದಿರುವ ಅಥವಾ ತಿಳಿಯದೆ ಮಾಡುವ ತಪ್ಪುಗಳಿಂದ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಕನಿಷ್ಠ ಕುಟುಂಬದಲ್ಲಿ ಋತುಚಕ್ರದಲ್ಲಿರುವ ಮಹಿಳೆಯರು ತಂಬೂಲ ತೆಗೆದುಕೊಳ್ಳಬಾರದು ಅಥವಾ ಅವರಿಗೆ ಕೊಡಬಾರದು ಎಂದು ನಾವು ಹೇಳುತ್ತಿದ್ದೇವೆ. ಈ ನವರಾತ್ರಿಯ ಸಮಯದಲ್ಲಿ ನಿಮ್ಮ ಮನೆಗೆ ಯಾರಾದರೂ ಮಹಿಳೆಯರು ಬಂದರೆ, ನೀವು ಋತುಚಕ್ರದಲ್ಲಿದ್ದರೆ ಅವರಿಗೆ ತಾಂಬೂಲ ಕೊಡಬೇಡಿ. ಇದಲ್ಲದೆ ಈ ಹನ್ನೊಂದು ದಿನಗಳಲ್ಲಿ ಋತುಚಕ್ರವಾಗದಿದ್ದರೆ ನಿಮ್ಮ ಮನೆಗೆ ಬರುವ ಯಾರೇ ಆಗಲಿ ಅವರಿಗೆ ಅವರ ಕೈಯಲ್ಲಿ ಬ್ಲೌಸ್ ತುಂಡು ಅಥವಾ ಹಣ್ಣು ನೀಡಿ ಮತ್ತು ಅವರನ್ನು ಖಾಲಿ ಕೈಗಳಿಂದ ಕಳುಹಿಸಬೇಡಿ. ನವರಾತ್ರಿಯ ಸಮಯದಲ್ಲಿ ಮಹಿಳೆಯರು ಮನೆಯಲ್ಲಿ ಅಳಬಾರದು ಅಥವಾ ತಮ್ಮ ಮಕ್ಕಳು ಅಥವಾ ಗಂಡಂದಿರ ಮೇಲೆ ಕೂಗಬಾರದು. ಅದೇ ರೀತಿ ಗಂಡ ಮತ್ತು ಹೆಂಡತಿಯರು ತಮ್ಮ ಮಕ್ಕಳ ಮೇಲೆ ಕೂಗಬಾರದು. ನವರಾತ್ರಿಯ ಸಮಯದಲ್ಲಿ ಒಬ್ಬರು ಶಾಂತವಾಗಿರಬೇಕು. ನವರಾತ್ರಿಯ ಸಮಯದಲ್ಲಿ ನೈವೇದ್ಯಕ್ಕೆ ಸಕ್ಕರೆಯನ್ನು ಸೇರಿಸಬಾರದು. ಬೆಲ್ಲ ಅಥವಾ ಜೇನುತುಪ್ಪವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬೇಕು. ವಿಶೇಷವಾಗಿ ದೇವಿಗೆ ಬೇಯಿಸಿದ ನೈವೇದ್ಯದ ಸಂದರ್ಭದಲ್ಲಿ ನಿಯಮಗಳನ್ನು ಪಾಲಿಸಬೇಕು. ನವರಾತ್ರಿಯ ಸಮಯದಲ್ಲಿ ಪುರುಷರು ಮದ್ಯ, ಮಾಂಸ ಇತ್ಯಾದಿಗಳನ್ನು ತಪ್ಪಿಸಬೇಕು. ವಿಧವೆಯರು ಅಥವಾ ಬಂಜೆ ಮಹಿಳೆಯರನ್ನು ಅವಮಾನಿಸಬೇಡಿ ಅಥವಾ ನೋಯಿಸಬೇಡಿ, ಏಕೆಂದರೆ ಅವರು ದಸರಾ ನವರಾತ್ರಿಯ ಸಮಯದಲ್ಲಿ ಪೂಜೆಯಲ್ಲಿ ಭಾಗವಹಿಸಿದರೆ ಅದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ಮನೆಯೊಳಗೆ ಬಹಳ ಶ್ರದ್ಧೆಯಿಂದ ಪೂಜೆ ಮಾಡಿ ನಂತರ ಹೊರಗೆ ಬಂದು ಇನ್ನೊಬ್ಬ ಮಹಿಳೆಯನ್ನು ಅಳುವಂತೆ ಮಾಡಿದರೆ ದೇವತೆ ಅದನ್ನು ಸಹಿಸುವುದಿಲ್ಲ. ನವರಾತ್ರಿಯು ಎಲ್ಲಾ ಮಹಿಳೆಯರು ದೇವಿಯನ್ನು ನೋಡುವ ಸಮಯವಾದ್ದರಿಂದ ಅವರು ಗಂಡನಿಲ್ಲದೆ ಇರುವ ಯಾರನ್ನಾದರೂ ನೋಡಿದರೆ ಅವರಿಗೆ ಪೂಜೆಯ ಬದಲಿಗೆ ಯಾವುದಾದರೂ ರೀತಿಯ ಹಣ್ಣು ಅಥವಾ ಪ್ರಸಾದವನ್ನು ನೀಡಲಾಗುತ್ತದೆ. ಒಂದೋ ಅವರಿಗೆ ಗೌರವ ನೀಡಿ ಗೌರವಿಸಿ ಅಥವಾ ಅವರನ್ನು ಅವಮಾನಿಸಿ ಕಳುಹಿಸಬೇಡಿ. ಸುಳ್ಳು ಹೇಳಬಾರದು ಮತ್ತು ಯಾರ ಮೇಲೂ ಕೋಪ ತೋರಿಸಬಾರದು. ನವರಾತ್ರಿಯ ಸಮಯದಲ್ಲಿ ಪ್ರತಿಕೂಲ ಹವಾಮಾನದಿಂದ ದೂರವಿರಿ. ಒಳ್ಳೆಯ ಆಲೋಚನೆಗಳನ್ನು ಅಳವಡಿಸಿಕೊಳ್ಳಿ ಮತ್ತು ವಾದಗಳು ಅಥವಾ ಜಗಳಗಳಿಂದ ದೂರವಿರಿ. ಆದ್ದರಿಂದ ಈ ಹನ್ನೊಂದು ದಿನಗಳವರೆಗೆ ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಡಿ. ಈ ನವರಾತ್ರಿಯ ಸಮಯದಲ್ಲಿ ನಮ್ಮಲ್ಲಿ ಅನೇಕರು ಉಪವಾಸ ಮಾಡುತ್ತಾರೆ. ಅಂತಹ ಜನರು ದೀರ್ಘಕಾಲ ಉಪವಾಸ ಮಾಡಬಾರದು. ಈಗ ನಾವು ಉಲ್ಲೇಖಿಸಿರುವ ಈ ನಿಯಮಗಳು ಪುರುಷರು ಮತ್ತು ಮಹಿಳೆಯರಿಗೆ ಅನ್ವಯಿಸುತ್ತವೆ. ಆದ್ದರಿಂದ ದಸರಾದ ಈ ಹನ್ನೊಂದು ದಿನಗಳಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಉಪವಾಸ ಮಾಡಬೇಕು. ನಿಯಮಗಳನ್ನು ಪಾಲಿಸಿ. ದೇವಿಯ ಆಶೀರ್ವಾದ ಪಡೆದು ಸಂತೋಷದಿಂದ ಬದುಕಿ. ಆದರೆ ದೇವಿ ನವರಾತ್ರಿ ಬರುವ ಮೊದಲು ಈ ವಿಡಿಯೋ ನೋಡಿದರೆ ನಿಮಗೆ ದೇವಿಯ ಆಶೀರ್ವಾದ ಸಿಗುತ್ತದೆ.
ದೇವಿ ನವರಾತ್ರಿಯ ಮೊದಲು ಅಥವಾ ಸಮಯದಲ್ಲಿ ನೀವು ಈ ವಿಡಿಯೋ ನೋಡಿದರೆ ಅದೃಷ್ಟ ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತಿದೆ ಎಂದರ್ಥ. ಆದರೆ ನೀವು ಅನೇಕ ಜನ್ಮಗಳ ಪುಣ್ಯವನ್ನು ಹೊಂದಿರದ ಹೊರತು ಈ ಕತೆಗಳನ್ನು ಕೇಳಲು ಸಾಧ್ಯವಿಲ್ಲ. ನೀವು ಈ ವಿಡಿಯೋವನ್ನು ನೋಡಲು ಸಾಧ್ಯವಿಲ್ಲ. ದೇವಿ ನವರಾತ್ರಿಯ ಮೊದಲು ಅಥವಾ ಸಮಯದಲ್ಲಿ ನೀವು ಈ ವಿಡಿಯೋವನ್ನು ನೋಡಿದರೆ ಈ ಕತೆಗಳನ್ನು ಕೇಳುವ ಕೋಟಿ ಜನ್ಮಗಳ ಪುಣ್ಯವನ್ನು ನೀವು ಪಡೆಯುತ್ತೀರಿ. ನಿಮಗೆ ಎಲ್ಲಾ ಶುಭ ಕಾರ್ಯಗಳು ಸಂಭವಿಸುತ್ತವೆ. ಅಶ್ವೇಜಯುಜ ಶುದ್ಧ ಪಾಡ್ಯಮಿಯಿಂದ ಅಶ್ವೇಜಯುಜ ಶುದ್ಧ ನವಮಿಯವರೆಗಿನ ಒಂಬತ್ತು ದಿನಗಳು ದೇವಿಗೆ ಸಮರ್ಪಿತವಾಗಿವೆ. ಈ ಒಂಬತ್ತು ದಿನಗಳನ್ನು ಹತ್ತನೇ ದಿನವಾದ ವಿಜಯದಶಮಿಯೊಂದಿಗೆ ದಸರಾ ಎಂದು ಕರೆಯಲಾಗುತ್ತದೆ. ಈ ಹಬ್ಬವು ಮುಖ್ಯವಾಗಿ ಶಕ್ತಿಯ ಆರಾಧನೆಗೆ ಮೀಸಲಾಗಿರುತ್ತದೆ. ಈ ಹಬ್ಬವನ್ನು ಶರಣ ನವರಾತ್ರಿ ಎಂದು ಕರೆಯಲಾಗುತ್ತದೆ. ಇದು ಶರತ್ಕಾಲದ ಆರಂಭದಲ್ಲಿ ಬರುವ ಹಬ್ಬವಾಗಿರುವುದರಿಂದ ಶರಣ ನವರಾತ್ರಿ ಎಂಬ ಹೆಸರನ್ನು ನೀಡಲಾಗಿದೆ. ನವರಾತ್ರಿ ಎಂಬ ಪದದಲ್ಲಿನ ನವ ಎಂಬ ಪದವು ಒಂಬತ್ತನೇ ಸಂಖ್ಯೆಯನ್ನು ಸೂಚಿಸುತ್ತದೆ. ಧಾರ್ಮಿಕ ಗ್ರಂಥಗಳು ನವ ಅಹೋರಾತ್ರಿ ಎಂದು ವಿವರಿಸುತ್ತವೆ. ಅಂದರೆ ಒಂಬತ್ತು ಹಗಲು ಮತ್ತು ಒಂಬತ್ತು ರಾತ್ರಿಗಳ ಕಾಲ ದೇವಿಯನ್ನು ಪೂಜಿಸುವ ವಿಶೇಷ ವಿಧಾನವಿದೆ. ಆಶ್ವೇಜಯುಜ ಶುಕ್ಲ ಪಕ್ಷದಲ್ಲಿ ಪಾಡ್ಯಮಿ ತಿಥಿಯಿಂದ ದಶಮಿಯವರೆಗೆ ಒಂಬತ್ತು ಹಗಲು ರಾತ್ರಿ ದೇವಿಯನ್ನು ಪೂಜಿಸುವುದು ಶುಭ ಎಂದು ಹೇಳಲಾಗುತ್ತದೆ. ಇದನ್ನು ಶರನ್ನವರಾತ್ರಿ ಅಥವಾ ದೇವಿ ನವರಾತ್ರಿ ಎಂದು ಕರೆಯಲಾಗುತ್ತದೆ. ನವರಾತ್ರಿ ವಾಸ್ತವವಾಗಿ ಋತುಗಳ ಋತು, ಆದ್ದರಿಂದ ಸೃಷ್ಟಿಗೆ ಕಾರಣವಾದ ಮಹಾಮಾಯೆ ಈ ಸಮಯದಲ್ಲಿ ತನ್ನ ಉತ್ತುಂಗದಲ್ಲಿರುತ್ತದೆ. ಆರಾಧಕರು ಅವಳನ್ನು ಆಹ್ವಾನಿಸುವುದು ಸುಲಭವಾದ್ದರಿಂದ ಈ ಸಮಯದಲ್ಲಿ ಒಂಬತ್ತು ದಿನಗಳ ಕಾಲ ನವದುರ್ಗೆಯನ್ನು ನಿಷ್ಠೆಯಿಂದ ಪೂಜಿಸುವ ಭಕ್ತರು ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ನವರಾತ್ರಿಯ ರಾಹು ಕಾಲದ ಅವಧಿಯಲ್ಲಿ ರಾಹುಕಾಲ ದೀಪವನ್ನು ಬೆಳಗಿಸಬೇಕು. ಹೀಗೆ ಮಾಡುವುದರಿಂದ ರಾಹುವಿನ ನಕಾರಾತ್ಮಕ ಪರಿಣಾಮಗಳು ಕಡಿಮೆಯಾಗುತ್ತವೆ ಮತ್ತು ದುಷ್ಟ ಕಾರ್ಯಗಳು ಗುಣವಾಗುತ್ತವೆ. ದೇವಿ ಅರ್ಚನೆಯಲ್ಲಿ ಲಲಿತಾ ಸಹಸ್ರನಾಮ, ದುರ್ಗಾ ಸಪ್ತಶತಿ ಪಠಿಸುವ ಭಕ್ತರ ಇಷ್ಟಾರ್ಥಗಳು ಈಡೇರುತ್ತವೆ. ರೋಗಗಳಿಂದ ಬಳಲುತ್ತಿರುವವರು ಮತ್ತು ಜಾತಕದಲ್ಲಿ ಅಮಪ್ರಿಯ ದೋಷ ಇರುವವರು ಈ ಒಂಬತ್ತು ದಿನಗಳ ಕಾಲ ದೇವಿಯನ್ನು ನಿಯಮಿತವಾಗಿ ಪೂಜಿಸುವುದು ಶುಭ. ನೀವು ದೇವಿಯ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ಅವಳ ಅನುಗ್ರಹವು ನಿಮ್ಮ ಮೇಲೆ ಬೀಳುತ್ತದೆ ಮತ್ತು ನಿಮ್ಮ ಎಲ್ಲಾ ಕಷ್ಟಗಳು ಪರಿಹಾರವಾಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.